ಎಸ್
ಮೈಸೂರಿನಲ್ಲಿ ದಸರಾ ಪಾಸ್ ಗಲಾಟೆ, ಹಿಗ್ಗಾಮುಗ್ಗಾ ಗಲಾಟೆ ಆಗಿದೆ. ಎಸ್
ನೋಡಿ, ಮೈಸೂರಿನಲ್ಲಿ ದಸರಾ ಪಾಸ್ ಗಲಾಟೆ ಆಗಿದೆ. ದಸರಾ ಪಾಸ್ ಹೆಸರಿನಲ್ಲಿ ಕಾಂಗ್ರೆಸ್ ಹಗಲು ದರೋಡೆ ಮಾಡ್ತಾ ಇದೆ ಅನ್ನುವಂತ ಆರೋಪ. ಕಾರಣ ಏನು ಅಂತಂದ್ರೆ, ಈಗಾಗ್ಲೇ ನೀವು ಹೇಳ್ದಂಗೆ ಮೈಸೂರು ದಸರಾ ಈ ಬಾರಿ ಸಖತ್ತಾಗಿ ನಡೆದಿತ್ತು.
ಹ್ಮ್
ಆದ್ರೂ ಕೂಡ ಮೈಸೂರಿನಲ್ಲಿ ದಸರಾ ಪಾಸ್ ಗಲಾಟೆ ಆಗಿದೆ. ದಸರಾ ಪಾಸ್ ಹೆಸರಿನಲ್ಲಿ ಕಾಂಗ್ರೆಸ್ ಹಗಲು ದರೋಡೆ ಮಾಡ್ತಾ ಇದೆ. ಹೆಚ್ಚುವರಿ ಪಾಸ್ ಮುದ್ರಿಸಿ ಪ್ರವಾಸಿಗರಿಗೆ ಧೋಕಾ ಮಾಡಿದ್ಯಾ? ಹಾಗಾದ್ರೆ ಆರು ಸಾವಿರ ರೂಪಾಯಿ ಪಾಸ್ ಇದ್ರು ಒಳಗೆ ಬಿಟ್ಟಿಲ್ಲ, ಒಳಗೆ ಎಂಟ್ರಿನೇ ಕೊಟ್ಟಿಲ್ಲ ಅಂತ ವಾಗ್ವಾದ ನಡೆದಿತ್ತು ಆವತ್ತು. ಹೊರಗಡೆ ಬ್ಲ್ಯಾಕ್ ಟಿಕೆಟ್ ಮಾರಿದ ಆರೋಪ ಇದೆ. ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ಇಲ್ಲಿನ ಪ್ರವಾಸಿಗರು. ದಸರಾ ಪಾಸ್ ಹೆಸರಿನಲ್ಲಿ ಕಾಂಗ್ರೆಸ್ ಒಂದ್ ರೀತಿಯಾಗಿ ಹಗಲು ದರೋಡೆ ಮಾಡ್ತಾ ಇದೆಯಾ ಅನ್ನುವಂತ ಆರೋಪ. ಅದ್ರಲ್ಲೂ ಕೂಡ ನೋಡಿ, ಅದೇನೋ ಗೋಲ್ಡ್ ಪಾಸ್ ಅಂತ ಬರುತ್ತಲ್ಲ, ಸಾರಿ ಗೋಲ್ಡ್ ಕಾರ್ಡ್ ಅಂತ ಬರುತ್ತಲ್ಲ, ಅದೆಲ್ಲವೂ ಕೂಡ ತಗೊಂಡ್ರು ಕೂಡ
ಯೋ ಯಾವ ಕಾರ್ಡು ಯಾವ ಪಾಸು ಏನ್ ಮಾಡಿದ್ರು ಪ್ರಯೋಜನ ಆಗಿಲ್ಲ ಇಲ್ಲಿ. ಅದ್ ಏನಾಯ್ತು ಅಂತ ಮುಂದೆ ಕೇಳ್ತೀವಿ.
ಹ್ಮ್
ಪಾಸ್ ಇದ್ದರೂ ಗೇಟ್ ಒಳಗೆ ಬಿಟ್ಟಿಲ್ಲ ಯಾಕೆ, ಒಳಗೆ ಬಿಡ್ತಿಲ್ಲ ಅಂತ ಪೊಲೀಸರ ವಿರುದ್ಧ ಜನ ರೊಚ್ಚಿಗೆದ್ದಿದ್ದಾರೆ.
ಹ್ಮ್
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರವಾಸಿಗರ ಧಿಕ್ಕಾರ. ಪ್ರವಾಸಿಗರು ಮತ್ತು ಪೊಲೀಸರ ಮಧ್ಯೆ ಮಾತಿನ ಚಕಮಕಿ ಏರ್ಪಟ್ಟಿದೆ. ಪಾಸ್ ಇದ್ರೂ ಒಳಗೆ ಬಿಟ್ಟಿಲ್ಲ ಯಾಕೆ? ದಸರಾ ಜಂಬೂ ಸವಾರಿ ನೋಡಲು ಬಂದವರಿಗೆ ತುಂಬಾ ಬೇಸರವಾಗಿದೆ. ಇಲ್ಲಿ ಕಂಟಿನ್ಯೂಸ್ ಬ್ರೇಕಿಂಗ್ ಹೋಗಿ, ಇಲ್ಲಿ ಪಾಸ್ ಇದ್ದರೂ ಜನಸಾಮಾನ್ಯರ ಪರದಾಟ
ನೋಡಿ, ಇಲ್ಲಿ ಪಾಸ್ ಇದ್ರೂ ಕೂಡ ಜನಸಾಮಾನ್ಯರ ಪರದಾಟ. ಪಾಸ್ ಇದ್ರೂ ಗೇಟ್ ಒಳಗೆ ಬಿಡ್ತಿಲ್ಲ, ರೊಚ್ಚಿಗೆದ್ದಿದ್ದಾರೆ ಇಲ್ಲಿನ ಜನ. ದುಡ್ಡು ಕೊಟ್ರು ಹೊರಗೆ ಹೊರಗಡೆ ನಿಲ್ಲೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂತ ಹೇಳಿ. ಇನ್ನೊಂದೆಡೆ ದಸರಾ ಪರೇಡ್ ನಲ್ಲಿ ಮೊಮ್ಮಕ್ಕಳ ದರ್ಬಾರ್ ಇಲ್ಲಿ ಜೋರಾಗಿತ್ತು. ದಸರಾ ಕಾರ್ಯಕ್ರಮದಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಇಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಪ್ರವಾಸಿಗರು ಬೇಸರಗೊಂಡಿದ್ದಾರೆ. ಅಷ್ಟು ದುಡ್ಡು ಕೊಟ್ರು ಕೂಡ ಪಾಸ್ ಸಿಕ್ಕಿಲ್ಲ ಅಂತ ಹೇಳಿ.
ನೋಡಿ. ಹ್ಮ್ ಭ್ರಷ್ಟ ಸರ್ಕಾರ ಎಂದು ಪ್ರವಾಸಿಗರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ದಸರಾ ಹೆಸರಿನಲ್ಲಿ ಪ್ರವಾಸಿಗರಿಗೆ ಧೋಕಾ ಎಂದು ಆರೋಪಗಳು ಕೇಳಿ ಬರ್ತಾ ಇವೆ. ಎರಡು ಸಾವಿರ ಆರು ಸಾವಿರದವರೆಗೂ ಬೇಕಾಬಿಟ್ಟಿ ಪಾಸ್ ಮುದ್ರಣ, ಪಾಸ್ ಖರೀದಿಸಿದ ಪ್ರವಾಸಿಗರಿಗೆ ಒಳಗೆ ಬಿಡದೆ ವಂಚನೆ ಮಾಡಿದ್ದಾರೆ. ದಸರಾ ಹಬ್ಬಕ್ಕೆ ಮೈಸೂರಿಗೆ ಬಂದವರಿಗೆ ಮಹಾ ಮೋಸವಾಗಿದೆ. ಓಕೆ, ಇದು ವಿಚಾರ. ಒಂದಷ್ಟು ವಿಷಲ್ಸ್ ಗಳಿದೆ, ಅದನ್ನ ಫ್ಲೋ ಬಿಟ್ಬಿಡಿ, ಆಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಬೇಗ.
ಏ, ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಮೂವ್ ಮಾಡಿ.
ನಿಯತ್ತ ಬಿಟ್ಟಿರೋ ನಿಯತ್ತಾಗಿ ಹೋಗಿರೋದು. ಜನ ಜಾಗ ಇಲ್ಲ ಅಂದ್ರೂ ಅಟ್ಲೀಸ್ಟ್ ಬಿಡ್ಬೇಕಿತ್ತು. ಸ್ಪೈಡರ್ ಬಲ ಹಂಗೆ பேசுனா உனக்கு.
ಜನ ಇಷ್ಟ್ ಜನ ಇದ್ಕೊಂಡು ಒಂದ್ ಗೇಟ್ ಮುರ್ದಾಕಿದ್ರು.
Sir one and half thousand sir, one and half thousand ticket. ನೂರು ರೂಪಾಯಿ ಅಲ್ಲ, ಇನ್ನೂರು ರೂಪಾಯಿ ಅಲ್ಲ.
ಕುತ್ಕೊಳ್ಳೋಕೆ ಎಷ್ಟು ಎಷ್ಟು ವ್ಯವಸ್ಥೆ ಇದೆ ಅಷ್ಟೇ ಪಾಸ್ ಕೊಡ್ಬೇಕು, ಏನಕ್ಕೆ ಜಾಸ್ತಿ ಕೊಡ್ಬೇಕು ಹೇಳಿ? ನಮ್ ಟೈಮ್ ವೇಸ್ಟ್ ಆಯ್ತಾ? ಎಷ್ಟ್ ಜನ ನಿಂತಿಯಾರ ಇಲ್ಲಿ? ಕೊಡ್ತೇನೆ ದುಡ್ಡು. ಮಕ್ಕಳು, ಹೆಂಡತಿ ಮಕ್ಕಳು ಎಲ್ಲ ಹೆಂಗ್ ನಿಂತಿಯಾರ ಇಲ್ಲಿ?
ಇನ್ನು ಈಗ ಎರಡು ವಿಂಡೋ ಮಾಡ್ಕೊಳ್ಳಿ. ಒಂದು ಇಲ್ಲಿ ಪಾಸ್ಗಾಗಿ ಗಲಾಟೆ, ಇನ್ನೊಂದು ಮೊಮ್ಮಗನ ದರ್ಬಾರ್, ಎಚ್ ಸಿ ಮಹಾದೇವಪ್ಪ ಅವರ ಮೊಮ್ಮಗನ ದರ್ಬಾರ್.
ದರ್ಬಾರ್, ಹ್ಮ್
ಎರಡನ್ನೂ ಕಂಪೇರ್ ಮಾಡಿ ಮಾತನಾಡೋಣ, ಆಯ್ತಾ?
ಹ್ಮ್
ಸಾಂವಿಧಾನಿಕ ಹುದ್ದೆಯಲ್ಲಿ ಇಲ್ಲದವರು ಕಾರ್ಯಕ್ರಮದಲ್ಲಿ ಭಾಗಿಯಾದರು. ತೆರೆದ ವಾಹನದಲ್ಲಿ ಸಿಎಂ ಡಿಸಿಎಂ ಸಚಿವರ ಪರೇಡ್ ಆಯಿತು. ರಾಜಕೀಯ ನಾಯಕರ ಮಧ್ಯೆ ಸಚಿವರ ಮೊಮ್ಮಗ ಕಾಣಿಸಿಕೊಂಡಿದ್ದಾರೆ. ಬಾಲಕನ ಬಗ್ಗೆ ಮಾಹಿತಿ ಕೇಳಿದ್ದಾರೆ ಕಾಂಗ್ರೆಸ್ ಹೈಕಮಾಂಡ್. ನೋಡಿ, ಎರಡು ದೃಶ್ಯಗಳನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಎರಡು ದೃಶ್ಯ. ಒಂದು, ನಮ್ಮ ನಿಮ್ಮಂತ ಸಾಮಾನ್ಯ ಜನರು ಪಾಪ ಪಾಸ್ಗೆ ಗುದ್ದ, ಅಂದ್ರೆ ಪಾಸ್ ಕೈಯಲ್ಲಿದ್ರೂ ಕೂಡ ಒಳಗೆ ಬಿಟ್ಟಿಲ್ಲ, ಕಾಸು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹೌದು
ಇನ್ನೊಂದು ಕಡೆ ದೊಡ್ಡವರ ಜಾಲಿ ಜಾಲಿ, ಹ್ಮ್ ಇನ್ನೊಂದು ಕಡೆ ದೊಡ್ಡವರ ಜಾಲಿ ಜಾಲಿ.
ಹ್ಮ್
ಇದಕ್ಕೆ ಏನ್ ಹೇಳ್ತೀರಾ ನೀವು? ಹ ಇಲ್ಲಿ ಕಾಂಗ್ರೆಸ್ ಸರ್ಕಾರ ದಂಧೆ ಮಾಡ್ತಾ ಪಾಸ್ ವಿಚಾರದಲ್ಲಿ, ಪಾಸ್ ವಿಚಾರದಲ್ಲೂ ಕೂಡ ದಂಧೆ ಮಾಡ್ತಾ ಕುಟುಂಬ ರಾಜಕಾರಣಕ್ಕೆ ಇವಾಗ್ಲಿಂದನೂ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀರಾ ನೀವು. ಒಂದಷ್ಟು ಪ್ರಶ್ನೆಗಳಿವೆ ರೆಬಲ್ ಇಂದ. ಪರೇಡ್ ನಲ್ಲಿ ಕುಟುಂಬಸ್ಥರು ಭಾಗಿಯಾಗಿದ್ಯಾಕೆ? ಪರೇಡ್ ನಲ್ಲಿ ಭಾಗಿಯಾಗಬಾರ್ದು ಅಂತ ಗೊತ್ತಿರ್ಲಿಲ್ವಾ? ರಾಜಕಾರಣಿ ಮಕ್ಕಳಿಗೆ ಎಲ್ಲಾ ಕಡೆ ಪರ್ಮಿಷನ್ ಇದೆಯಾ? ರಾಜಕಾರಣಿಗಳ ಮಕ್ಕಳಿಗೆ ಕಾನೂನು ಅನ್ವಯಿಸೋದಿಲ್ವಾ? ಈ ಬಗ್ಗೆ ನಾವಲ್ಲ, ರೆಬೆಲ್ ಟಿವಿ ಅಲ್ಲ, ಹೈಕಮಾಂಡ್ ಪ್ರಶ್ನೆ ಮಾಡ್ತಾ ಇದೆ. ಜೊತೆಗೆ ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ಕೂಡ ಪ್ರಶ್ನೆ ಮಾಡ್ತಾ ಇದೆ.
ಹೌದು, ಹೈಕಮಾಂಡ್ ಪ್ರಶ್ನೆ ಮಾಡಿದೆ.
ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು. ನಿನ್ನೆ ಇದೇ ವಿಚಾರವಾಗಿ ನಾನು ಉಗ್ದಾಕಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ನಾಚಿಕೆಗೇಡಿನ ವಿಚಾರ ಇದು, ನಾಚಿಕೆಗೇಡಿನ ವಿಚಾರ. ಒಂದು ಕಣ್ಣಿಗೆ ಒಂದು ಒಂದು ಕಣ್ಣಿಗೆ ಸುಣ್ಣ, ಮತ್ತೊಂದು ಕಣ್ಣಿಗೆ ಬೆಣ್ಣೆ.
ಹ್ಮ್
ಇದು ಏನಿದು? ಆ ವೈಟ್ ಶರ್ಟ್ ಹಾಕೊಂಡು, ಕಪ್ಪು ಕೂಲಿಂಗ್ ಗ್ಲಾಸ್ ಹಾಕೊಂಡು, ಆ ಬಾ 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 ಹ್ಮ್ ಮೀಸೆ ಚಿಗುರಿಲ್ಲ, ಗಡ್ಡ ಬಂದಿಲ್ಲ. ಎಂ ಎಲ್ ಎನ, ಎಂ ಎಲ್ ಸಿನ, ಎಂ ಪಿನ, ಇಲ್ಲ ಮುತ್ಸದಿ ರಾಜಕಾರಣಿನ, ಹಿರಿಯ ರಾಜಕಾರಣಿನ ಆ ಬಾಲಕ? ಆ
ಯಾವುದೂ ಇಲ್ಲ.
ಹೇಳಿ? ಹ ಈ ಅವ್ರಿದಾರಲ್ಲ, ಆ ಯಾರು ಎಚ್ ಸಿ ಮಹಾದೇವಪ್ಪನ ಮೊಮ್ಮಗ, ಆ ವಿಜಲ್ ಹಾಕೊಳ್ಳಿ.
ಹ್ಮ್ ಹೌದು, ಕೂಲಿಂಗ್ ಗ್ಲಾಸ್ ಹಾಕೊಂಡು. ಹ್ಮ್
ಈ ವ್ಯಕ್ತಿ, ಈತ ಈ ಬಾಲಕ ಎಂ ಎಲ್ ಸಿನ, ಎಂ ಎಲ್ ಎನ, ಎಂ ಪಿನ ಅಥವಾ ಮುತ್ಸದಿ ರಾಜಕಾರಣಿನ, ಹಿರಿಯ ರಾಜಕಾರಣಿನ?
ಎಸ್ ನೋಡಿ. ಹ್ಮ್ ಹ್ಮ್ ಏನಿಲ್ಲ, ಎಚ್ ಸಿ ಮಹದೇವಪ್ಪ ಅವ್ರ ಮೊಮ್ಮಗ ಅನ್ನೋ ಒಂದೇ ಕಾರಣಕ್ಕಷ್ಟೇ.
ಓ ಹೌದಾ?
ಹ್ಮ್
ಓಹೋ ಹೋ, ಅಂದ್ರೆ ಏನು ಅಂತ ಅರ್ಥ?
ಹಾಗೆ ಅವರ ಫ್ಯಾಮಿಲಿ ದರ್ಬಾರ್ ನಡೀತಾ ಇದೆ ಅಲ್ಲಿ,
ಓ ರಾಜದರ್ಬಾರ್ ಅಲ್ಲ, ಓ ದಸರಾ ಅಲ್ಲ,
ರಾಜ್ಯ ದರ್ಬಾರ್ ಅಲ್ಲ, ಫ್ಯಾಮಿಲಿ ದರ್ಬಾರ್. ಹಾ, ಇದಕ್ಕೆ ಹೈಕಮಾಂಡೇ ಇವಾಗ ಕೇಳ್ತಾ ಇದೆ. ಹೈಕಮಾಂಡ್ ಈ ಹುಡುಗನ್ ಬಗ್ಗೆ ಮಾಹಿತಿ ಕೂಡ ಕೇಳಿದ್ದಾರೆ ಇವಾಗ ಹೈಕಮಾಂಡ್ ಸೂಚಿಸಿದ್ದಾರೆ.
ಮೂರೊತ್ತು ಅಲ್ಲ ಮೂರೊತ್ತು ಸಂವಿಧಾನ ಸಂವಿಧಾನ. ಏ ಸಂವಿಧಾನದಲ್ಲದಿದ್ಯಾ? ಆ ಕಳಿಸ್ರಿ ಆಚೆಗೆ ಅಂತಿದ್ರಲ್ಲ ಈ ಬಾಲಕನ್ಗೂ, ಏ ಕಳಿಸ್ರಿ ಆಚೆಗೆ ಅನ್ಬೋದಿತ್ತಲ್ಲ,
ಅದೇ ಮತ್ತೆ.
ಯಾಕನ್ಲಿಲ್ಲ? ಅನ್ನಲ್ಲ.
ಹ್ಮ್
ಯಾಕೆ ಹೇಳಿ?
ಯಾಕೆ?
ಪಾಪ ಬಡವ್ರ ಮಕ್ಕಳು ಸಾಯ್ಬೇಕಲ್ಲ, ಇವರು ಜಾಲಿ ಜಾಲಿ.
ಹ್ಮ್ ದುಡ್ಡು ಕೊಟ್ಟು ಸಾಯ್ತಾರದು ಫ್ರೀ ಅಲ್ಲ ಅದೂನು.
ಎಲ್ಲ ನಾಚಿಕೆ ಮಾನ ಮರ್ಯಾದೆ. ಹಾ ದುಡ್ಡು ಕೊಟ್ಟು ಪಾಸ್ ತಗೊಂಡ್ರು ಪಾಪ ದಸರಾ ನೋಡೋ ಭಾಗ್ಯ ಇಲ್ಲ ಅವಕ್ಕೆ.
ಹ್ಮ್ ಭಾಗ್ಯ ಇಲ್ಲ ಅವ್ರಿಗೆ.
ಹೋಗ್ರತ್ ಆಯ್ತು ಎತ್ರಿ. ಇದು ಆ ಹೈಕಮಾಂಡ್ ಕೇಳಿದೆ, ನೋಡುವ, ಕಾದು ನೋಡೋಣ ಏನಾಗುತ್ತೆ ಅಂತ.
ಹ್ಮ್
ನಾನಿಲ್ಲಿ ಎಂಡಿಂಗ್ ಲೀಡ್ ಕೊಡ್ತಾ ಇದ್ದೀನಿ, ನೀವಲ್ಲಿ ಮಾತಾಡ್ಕೊಂಡು ಕೂತ್ಕೊಳ್ಳಿ ನೀವಲ್ಲಿ, ಆಯ್ತಾ? ಕಾದು ನೋಡೋಣ. ಬಾಲಕನ ನಡೆಗೆ ಹೈಕಮಾಂಡ್ ತೀವ್ರ ಆಕ್ರೋಶವನ್ನ ಹೊರಹಾಕ್ತಾ ಇದೆ, ಏನಾಗುತ್ತೆ ಅಂತ ಕಾದು ನೋಡೋಣ.
ಹ್ಮ್
ಆ ಇದಕ್ಕೆ ಸಿದ್ದರಾಮಯ್ಯ ಅವರು ಏನಾದ್ರು ಸ್ಟೇಟ್ಮೆಂಟ್ ಕೊಟ್ಟಿದಾರಾ?
ಇಲ್ಲ ಇಲ್ಲ, ಏನೋ ಕೊಡ್ಲಿಲ್ಲ, ಏನು ಮಾತಾಡಿಲ್ಲ.
ಇಲ್ಲ, ಕೊಟ್ಟಿಲ್ಲ. ಮೋಸ್ಟ್ಲಿ ಕೊಡಲ್ಲ ಅನ್ಸುತ್ತೆ.
ಹ್ಮ್
ಕೊಟ್ರು ಏನಾಯ್ತು ಈಗ, ಹ್ಮ್ ಏನ್ ದೊಡ್ಡದಾ ಅಂತಾರೇನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಎಸ್, ಇವಿಷ್ಟು ಈ ದಿನದ ಒಂದಷ್ಟು ಅಪ್ಡೇಟ್ಸ್ಗಳು.
ಹ್ಮ್.
ಈ ದಿನ ಕಂಪ್ಲೀಟ್ ಮತ್ತಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಕೊಡ್ತಾ ಹೋಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.